ವಿಧಿಯನ್ನ ಬೋಧಿಸುವುದರ ಮೂಲಕ ಮಕ್ಕಳಲ್ಲಿ ಈಗಲಿಂದನೇ ಒಂದು ಸ್ವಚ್ಛತೆಯ ಬಗ್ಗೆ ಅರಿವನ್ನ ಮೂಡಿಸುವಂತ ಒಂದು ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿಗಳ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ.
ಸರ್ ಬರ್ರಿ ಮೇಡಮ್.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಆಗಿರ್ ಪಿ ಡಿ ಒ ಸರ್ ಆಗಿರ್ತಕ್ಕಂಥ ಮಂಜಣ್ಣನವರು ಈ ಕಾರ್ಯಕ್ರಮದಲ್ಲಿ ನಮಗೆ ಬಂದಿದ್ದಾರೆ. ಸೊ ಅವರಿಗೆ ನಾವು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಈಗ ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಇಲ್ಲಿ ಬೋಧನೆ ಮಾಡಲಾಗುತ್ತೆ. ಇದಾದ ನಂತರ ನಮ್ಮ ಒಂದು ಕಾರ್ಯಕ್ರಮ ಶಾಲೆಯಲ್ಲಿ ಕಾರ್ಯಕ್ರಮ ಏನಿದೆಯಲ್ಲ ಇವತ್ತು, ಅದನ್ನ ಮುಗಿಸ್ಕೊಂಡು ನಾವು ಒಂದು ಪಂಚಾಯತಿ ಹತ್ರ ಒಂದು ಜಾಥಾ ಹೋಗ್ಬರ್ಬೇಕು.
ಮೇನ್ ಮೇನ್ ರೋಡಲ್ಲಿ ಒಂದು ಇದು ಮಾಡೋಣ, ಒಂದು ಜಾಥಾ ಮಾಡೋಣ, ಅಲ್ಲೊಂದು ಬೇಕಾದ್ರೆ ಒಂದು ಸರ್ಕಲ್ ಮಾಡೋಣ.
ಮೈನ್ ರೋಡಲ್ಲೇ ಹಿಂಗೆ ಹೋಗ್ಬಿಟ್ಟು ಒಂದು ಜಾಥಾವನ್ನ ಹೋಗಿ.
ಇಲ್ಲಿ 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 ಸರ್ಕಲ್ ಇಲ್ಲಿ ಒಂದು ಮಾಡೋಣ, ಇಲ್ಲೊಂದು ಇದು ಮಾಡೋಣ, ಅಲ್ಲಿ ಒಂದು ಸರ್ಕಲ್ ಮಾಡ್ಕೊಳ್ಳೋಣ, ಒಂದು ಜಾಥಾ ಕಾರ್ಯಕ್ರಮ ಮಾಡೋಣ.
ಹಾ ಸರಿ ಸರಿ ಓಕೆ. ಇದಾದ್ಮೇಲೆ ನಾವು ಊಟವನ್ನ ಬೇಗನೆ ಕೊಡ್ತೀವಿ, ಬೇಗ ಮುಗಿಸ್ಕೊಂಡ್ಬಿಟ್ಟು ಅಲ್ಲಿಗೆ ಹೋಗೋಣ, ಸರಿನಾ? ತಿಂಡಿ ತಿಂಡಿಲ್ಲ ನೀವೇನು ತಿಂದಿಲ್ಲ, ಹಂಗಾಗಿ ಮತ್ತೆ ಅಲ್ಲಿ ತಲೆ ತಿರುಗಿ ಬಿದ್ದೀರಾ ಅಂತ. ಓಕೆ ಸರ್, ಇದನ್ನ ಪ್ರತಿಜ್ಞಾ ಎಲ್ಲರೂ ನಿಮ್ಮ ಹ್ಯಾಂಡ್ಸ್ ಮುಂದೆ ಮಾಡಿ.
ಬಲಗೈ.
ಸಾವಧಾನ ಬರ್ರಿ. ಕ್ಲಾಸ್ ಸಾವಧಾನ, ಕೃಷ್ಣ ಸಾವಧಾನ.
ರಮೇಶ, ಈ ಕಡೆ ಬಾ.
ಪ್ರತಿಜ್ಞಾವಿಧಿ.
ಹ್ಞೂ, ಈಗ ತಗೊಳ್ಳೋಣ. ಅಲ್ಲಿ ಅಲ್ಲ ಕಡೆ ನಿಂತ್ಕೊ. ಅಷ್ಟು ಕವರ್ ಆಗಲಿ, ಮಾಸ್ಕ್ ಎಲ್ಲ. ಅಲ್ಲ, ಈ ಹೊರಗಡೆ ನಿಂತ್ಕ.
ಅಲ್ಲಿ ಅಲ್ಲಿ ನಿಂತ್ಕೊಂಡು ಕಟ್ಟೆ ನಿಂತ್ಕೊಂಡು.
ಅಲ್ಲಿ ಅಲ್ಲಿ ಕಾರ್ ಕಟ್ಟೆ ಮೇಲೆ ನಿಂತ್ಕ. ಹಾಂ, ನೀವು ಎಲ್ಲಾದ್ರೂ ಕಾಣುತ್ತೆ.
ರೆಡಿ. ನಾನು ನಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯಿಂದ ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರವನ್ನು ಉಳಿಸುವ ಉದ್ದೇಶದಿಂದ
ನಾನು ನಿಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯಿಂದ ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರವನ್ನು ಉಳಿಸುವ ಉದ್ದೇಶದಿಂದ
ನಮ್ಮ ಉಪಯೋಗ ಉಪಯೋಗಿಸುವ ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸುತ್ತೇನೆ.
ಪ್ಲಾಸ್ಟಿಕ್ ಬಳಕೆಯನ್ನು
ದಿನನಿತ್ಯ ಬಳಕೆಯಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸದೆ ಪರಿಸರ ಸ್ನೇಹಿ ಕೈಚೀಲ ವಸ್ತುಗಳನ್ನು ಉಪಯೋಗಿಸುತ್ತೇನೆ.
ದಿನನಿತ್ಯ.
ನನ್ನ ಮನೆಯ ಕಸವನ್ನು ಹಸಿ ಮತ್ತು ಒಣ ಕಸವನ್ನಾಗಿ ವಿಂಗಡಿಸಿ ವಿಲೇವಾರಿ ಮಾಡುತ್ತೇನೆ. ಎಲ್ಲೆಂದರಲ್ಲಿ ಕಸ ಬಿಸಾ ಬಿಸಾಡದಂತೆ ಜನರಲ್ಲಿ ಜಾಗೃತಿ ಮೂಡಿಸಿ ನಮ್ಮ ಗ್ರಾಮವನ್ನು ಸ್ವಚ್ಛ ಸುಂದರವನ್ನಾಗಿಸಲು ಶ್ರಮಿಸುತ್ತೇನೆ. ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿನ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸಂಗ್ರಹಿಸಿ ವಿಲೇವಾರಿ ಮಾಡಲು ಸಹಕರಿಸುತ್ತೇನೆ. ನನ್ನ ನೆರೆಹೊರೆಯವರಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯದ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಿ ಪ್ಲಾಸ್ಟಿಕ್ ತ್ಯಾಜ್ಯ ಮುಕ್ತ ಗ್ರಾಮಗಳನ್ನಾಗಿ ರೂಪಿಸಲು ಶ್ರಮಿಸುತ್ತೇನೆ. ಈ ಎಲ್ಲ ಕ್ರಮಗಳನ್ನು ಪಾಲಿಸುವಂತೆ ಇತರರನ್ನು ಪ್ರೇರೇಪಿಸುತ್ತೇನೆ. ನನ್ನ ಗ್ರಾಮವನ್ನು ಸ್ವಚ್ಛ, ಸುಂದರ ಹಾಗೂ ಆರೋಗ್ಯವಂತವಾಗಿಸಿ ಜವಾಬ್ದಾರಿಯುತ ನಾಗರಿಕನಾಗಿ ಸೇವೆ ಮಾಡುವುದಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸ್ವಚ್ಛಮೇವ ಜಯತೆ. ಆರಾಮ್ಸೆ ಕೈ ಬಿಡಿ. ಪ್ಲಸ್.
ಕ್ಲಾಸ್.